ನಮಸ್ಕಾರ ಸ್ನೇಹಿತರೆ, ಯಾರಿಗಾದರೂ ಉದ್ಯೋಗದಲ್ಲಿ ಸಮಸ್ಯೆಗಳಿದ್ರೆ ಅಥವಾ ಉದ್ಯೋಗ ಸಿಗ್ತಾನೇ ಇಲ್ಲ ಅನ್ನೋದಾಗಿದ್ದರೆ ಉದ್ಯೋಗ ಪ್ರಾಪ್ತಿಗಾಗಿ ಈ ಭುವನೇಶ್ವರಿ ಗಾಯತ್ರಿ ಮಂತ್ರವನ್ನು ಪ್ರತಿನಿತ್ಯ ಅಭ್ಯಾಸ ಮಾಡಿ. ನಿಮ್ಮ ಚಂಚಲತೆ ದೂರ ಆಗತ್ತೆ, ಮಾನಸಿಕ ಸದೃಢತೆ ಹೆಚ್ಚಾಗತ್ತೆ, ನಿಮ್ಮಲ್ಲಿ ನಿಮಗೆ ಆತ್ಮವಿಶ್ವಾಸ ಹೆಚ್ಚಾಗತ್ತೆ. ಯಾವುದೇ ಕೆಲಸವನ್ನು ನಾವು ಮಾಡಬೇಕಂದ್ರೂ ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ಖಂಡಿತವಾಗ್ಲೂ ಪ್ರತಿನಿತ್ಯ ಅಭ್ಯಾಸ ಮಾಡಿದ್ರೆ ನಿಮ್ಮ ಕಾನ್ಸಂಟ್ರೇಷನ್ ಪವರ್ ಜಾಸ್ತಿ ಆಗತ್ತೆ ಅಂತಲೇ ಹೇಳಬಹುದು. ಈ gayathri mantra ಹೀಗಿದೆ: ಓಂ ನಾರಾಯಣ್ಯೈ ವಿದ್ಮಹೇ ಭುವನೇಶ್ವರ್ಯೈ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಓಂ ನಾರಾಯಣ್ಯೈ ವಿದ್ಮಹೇ ಭುವನೇಶ್ವರ್ಯೈ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಈ ಭುವನೇಶ್ವರಿ ಗಾಯತ್ರಿ ಮಂತ್ರವನ್ನು ನೂರ ಎಂಟು ಬಾರಿ ಪಠನೆ ಮಾಡಿ. ಸಾಧ್ಯವಾಗಿಲ್ಲ ಅಂದರೆ ಎಷ್ಟು ಬಾರಿ ಸಾಧ್ಯನೋ ಅಷ್ಟು ಬಾರಿ ಆದರೂ ಶ್ರದ್ಧೆಯಿಂದ ಪಠನೆ ಮಾಡಿ, ಖಂಡಿತ ಉದ್ಯೋಗ ಪ್ರಾಪ್ತಿಯಾಗತ್ತೆ.